ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ವಾಯ್ಸ್ ಕೊಟ್ಟಿದ್ದೆ, ವಾಯ್ಸು ಜೋರಾಗಿ ಮಾತಾಡಿಲ್ಲ, ಅದಕ್ಕೋಸ್ಕರ ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ. ನನ್ನ ಚಾನಲನ್ನು ಯಾರ್ಯಾರು ನೋಡಿಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಕೂಡ ಮಧ್ಯಾಹ್ನದಿಂದ ನಾನು ವ್ಲಾಗ್ ಮಾಡ್ತಾಯಿರೋದು. ಮಧ್ಯಾಹ್ನ ಸ್ನಾನ ಕೂಡ ಮುಗೀತು, ಮನೆಯೆಲ್ಲ ಕ್ಲೀನ್ ಆಯಿತು. ಹಾಗೆಯೇ ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ, ಯಾಕೆಂದರೆ ನನ್ನ ಫೋನ್ ಕೂಡ ಹ್ಯಾಂಗ್ ಆಯಿತು ಫ್ರೆಂಡ್ಸ್. ಅದನ್ನು ಕೂಡ ವೀಡಿಯೋ ಎಲ್ಲ ಶೂಟ್ ಮಾಡ್ಕೊಂಡಿದ್ದು ಫುಲ್ ಎಲ್ಲ ಡಿಲೀಟ್ ಆಗಿದೆ ಫ್ಲ್ಯಾಶ್ ಮಾಡಿಸಿದ್ದಕ್ಕೆ. ಈಗ ಹೊಸ್ದಾಗಿ ಶೂಟ್ ಮಾಡ್ಕೊಬೇಕು, ಸಾಕಷ್ಟು ವೀಡಿಯೋಸ್ ಇತ್ತು, ಎಡಿಟ್ ಮಾಡಿ ಇಟ್ಕೊಂಡಿದ್ದೆ ಅಪ್ಲೋಡ್ ಮಾಡೋಣ ಅಂತ. ಹಾಗೆಯೇ ಕೂಡ ಮೊನ್ನೆ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ, ಅಪ್ಲೋಡ್ ಮಾಡಿದರೆ ಅಪ್ಲೋಡ್ ಮಾಡಿದ್ದೆ ಮತ್ತು ಯಾಕೋ ಫೇಲ್ಯೂರ್ ಫೇಲ್ಯೂರ್ ಅಂತ ಬಂತು. ತುಂಬ ಬೇಜಾರಾಯಿತು ಫ್ರೆಂಡ್ಸ್, ಯಾಕೆಂದರೆ ಅಷ್ಟೊಂದು ನೆಟ್ಟೆಲ್ಲ ಕೊಟ್ಟು ಅಪ್ಲೋಡ್ಗೆ ಅಂತ ಕೊಟ್ಟಿರ್ತೀವಿ, ಆದರೆ ಯೂಟ್ಯೂಬರ್ಸ್ಗೆ ಇದೇನು ಮಾಮೂಲಿ, ಇದೇನು ಫಸ್ಟಲ್ಲ ಅಂದ್ಕೊತೀನಿ. ಹಾಗೆಯೇ ಯಾವ ಯಾರೋ ಒಬ್ಬರು ಕೇಳಿದರು ಫೇಸು ಫೇಸ್ ಮಾತಾಡಿ ಅಂತ, ಅದೇ ಥರ ಮಾತಾಡ್ತಾಯಿದ್ದೀನಿ. ಅದೇ ಕೂಡ ಇದೇನಾಗಿದೆ ಅಂತ ನಾನು ಕುತ್ಕೊಂಡಿದ್ನ, ಕುತ್ಕೊಂಡಿದ್ರೆ ಚಿಕ್ಕವನು ಹಿಂತಿರುಗಿ ನೋಡು ಅಂದ. ನಾನು ನೋಡೋದು ಎರಡು ನಿಮಿಷ ಲೇಟಾಗೋದಕ್ಕೆ ವೇಲ್ ಪಾಲಿಶ್ ಥರ ಇತ್ತು, ಅದನ್ನು ಇಟ್ಕಡೆ ಹಿಂದಕ್ಕೆ ಎಳೆದ, ಅದೆಲ್ಲ ಫುಲ್ಲು ಕುಯ್ಕೊಂಡಂಗಾಗಿ ಅಷ್ಟು ಗಾಯ ಆಗಿತ್ತು ಫ್ರೆಂಡ್ಸ್. ಎರಡೂ ಕಡೆಯೂ ಅದೇ ಆಗಿದೆ. ನಾನು ಈ ಇಪ್ಪತ್ತು ದಿವಸದಿಂದ ವೀಡಿಯೋ ಹಾಕೋಕ್ಕೆ ಆಗಲಿಲ್ಲ, ಫುಲ್ ಜ್ವರ, ಆ ನೋವಿಗೆ ಮತ್ತು ಈ ಕಡೆನೂ ತಿರುಗಿಸೋಕ್ಕಾಗಲ್ಲ, ಈ ಕಡೆ ಮನೆ ಕೆಲಸ ಮಾಡ್ಕೊಳಕ್ಕೆ ರೇರ್ ಅನಿಸುತ್ತೆ. ನಾಲ್ಕು ದಿನ ಜ್ವರ ಬಂದಿದ್ದಕ್ಕೆ ನಮ್ಮ ಮನೆಯವ್ರಿಗೆ ಹೋಟ್ಲಲ್ಲಿ ತಂದು ಕೊಟ್ಟರು. ಏಕೆಂದರೆ ಮಾಡೋಕ್ಕೂ ಕೂಡ ಆಗಲಿ, ಎದ್ದೇಳೋಕ್ಕೂ ಆಗಲಿಲ್ಲ, ಅಷ್ಟು ಜ್ವರ ಪೇಯ್ನು. ಅದಕ್ಕೆಲ್ಲ ಆಯಿಲ್ಮೆಂಟ್ ಕೊಟ್ಟಿದ್ದಾರೆ, ಆಯಿಲ್ಮೆಂಟ್ ಹಚ್ಚೋದು ಈಗ. ನನಗೆ ಎರಡು ನಿಮಿಷ ತಿರುಗಿ ನೋಡಿದ್ರು, ಎರಡು ನಿಮಿಷದ ಕೆಲಸಕ್ಕೆ ಇಪ್ಪತ್ತು ದಿನ ನೋವು ತಿಂದೆ. ಈ ಮಕ್ಕಳು ಕೂಡ ನೋವು ಒಂದೊಂದಲ್ಲ, ನಿಜವಾಗ್ಲೂ ಆ ಕಡೆನೂ ತಿರ್ಗೋಕ್ಕಾಗ್ತಿಲ್ಲ, ಈ ಕಡೆನೂ ತಿರ್ಗೋಕ್ಕಾಗ್ತಿಲ್ಲ, ತುಂಬ ನೋವಿತ್ತು. ಮತ್ತು ಹಿಂಗೆ ಇಟ್ಕೊಂಡಂಗೆ ಆಗ್ಬಿಟ್ಟಿತ್ತು ಅದು, ಅದೆಲ್ಲ ಅಕ್ಕಟ್ಕೊಂಡಂಗಾಗಿತ್ತಲ್ಲ, ಅದಕ್ಕೆ ಹಂಗೆಲ್ಲ ಇಟ್ಕೊಂಡಂಗಾಗಿತ್ತು, ತುಂಬ ಪೇಯ್ನ್ ಆಗೋದು. ಹಾಗೆಯೇ ಬೆಕ್ಕಿ ಚೆಲ್ಲಾಟ ಇಲ್ಲಿ ಪ್ರಾಣಿ ಸಂಕಟ ಅಂತ ಅವನು ತಿರುಗಿ ನೋಡಲಿಲ್ವಲ್ಲ ಅಂತೇಳಿ ಇಟ್ಕೊಂಡು ಹೇಳ್ದ. ಆದರೆ ಈಗ ನೋಡಿದರೆ ಪೇಯ್ನು ಸಖತ್ತಿತ್ತು ಫ್ರೆಂಡ್ಸ್. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟು ಓಪನ್ ಆಗಿರಲಿಲ್ಲ, ಫ್ಲ್ಯಾಶ್ ಮಾಡಿಸಿದ ಮೇಲೆ ನಿನ್ನೆ ಓಪನ್ ಆಗಿದೆ. ಇನ್ಸ್ಟಾಗ್ರಾಮಲ್ಲಿ ವೀಡಿಯೋಸ್ ನೋಡ್ತೀರಾ, ಆದರೆ ಫಾಲೋ ಮಾಡ್ತಿಲ್ಲ. ಯಾರ್ಯಾರು ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ, ಬಯೋದಲ್ಲಿ ಲಿಂಕ್ ಇದೆ, ಚೆಕ್ಔಟ್ ಮಾಡಿ, ಪ್ಲೀಸ್ ಫಾಲೋ ಮಾಡಿ.
ಯಾರೋ ಕೇಳಿದ್ರು ಮಾನಿಟೈಸೇಷನ್ ಆನ್ ಆಗೈತಂತ. ಇಲ್ಲ, ಇನ್ನು ಮಾನಿಟೈಸೇಷನ್ ಆನ್ ಆಗಿಲ್ಲ. ತುಂಬ ದಿವಸನೇ ಬೇಕು. ಏಕೆಂದರೆ ಅದು ನಾಲ್ಕು ಸಾವಿರ ಗಂಟೆ ವಾಚ್ ಅವರ್ಸ್ ಆಗಬೇಕು, ಸಾವಿರ ಸಬ್ಸ್ಕ್ರೈಬರ್ಸ್ ಆಗಬೇಕು. ಸಬ್ಸ್ಕ್ರೈಬರ್ಸ್ ಬೇಗ ಆಯಿತು. ನಾನು ವೀಡಿಯೋ ಹಾಕೋದಕ್ಕೆ ಟೈಮ್ ಇಲ್ದಲೆ ಹಾಕ್ಲಿಲ್ವಲ್ಲ, ಅದಕ್ಕೋಸ್ಕರ ಟೈಮ್ ಆಗಿಲ್ಲ, ವಾಚ್ ಅವರ್ ಆಗಿಲ್ಲ. ವಾಚ್ ಅವರ್ ಆದರೆ ಖಂಡಿತ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಲ್ಲಿ ಯಾರ ಹತ್ರ ಶೇರ್ ಮಾಡೋಕ್ಕಾಗಲ್ಲ, ಶೇರ್ ಮಾಡ್ಕೊತೀನಿ. ಹಾಗೆಯೇ ನಾನು ಮಾತಾಡಿದ್ದೇ ಬೇರೆ, ವಾಯ್ಸ್ ಓವರ್ ಕೊಡ್ತಿದ್ದೇ ಬೇರೆ. ಎಲ್ಲರೂ ಕ್ಷಮಿಸ್ತೀರ ಅಂತ ಅಂದು ಕ್ಷಮೆ ಇರಲಿ. ಏಕೆಂದರೆ ಅದು ವಾಯ್ಸು ಜೋರು ಬರಲಿಲ್ಲ, ನಾನು ನಿಧಾನ ಮಾತಾಡಿದ್ದೀನಿ, ಅದಕ್ಕೋಸ್ಕರ ವಾಯ್ಸ್ ಓವರೇ ಕೊಟ್ಟು. ಹಾಗೆಯೇ ಈಗ ಆರು ಹಪ್ಪಳ ಇಡೋಕ್ಕೆ ಹಪ್ಪಳ ಇಟ್ಟು ಕಲಸಿಡಬೇಕು. ಮತ್ತು ಹುರುಳಿಕಾಳು ಮತ್ತು ಅಕ್ಕಿ ಎರಡು ಕೂಡ ಇಡ್ತಾಯಿದ್ದೀನಿ. ಈ ಬೇಸಿಗೆ ಬಂತು ಅಂದರೆ ಹಳ್ಳಿ ಕಡೆ ಎಲ್ಲರೂ ಇದೇ ಥರ ಹಪ್ಪಳ ಎಲ್ಲಾದರೂ ಇಟ್ಕೊತಾರೆ. ಏಕೆಂದರೆ ಅಡಿಕೆ ಕುಯ್ಲು ಇರೋದ್ರಿಂದ ಇಕ್ಕೊಳಕ್ಕಾಗಲ್ಲ ಅಂಥೇಳಿ. ಹಾಗೆಯೇ ಮುಂದೆ ನಾನು ಯಾಕೆ ಇಟ್ಕೊಂಡೆ ಅಂತ ಹೇಳ್ತೀನಿ. ಎಷ್ಟೊಂದು ಕ್ವಾಂಟಿಟಿ ಮಾಡ್ತಿರ್ಲಿಲ್ಲ, ಈ ವರ್ಷವೇ ಜಾಸ್ತಿ ಕ್ವಾಂಟಿಟಿ ಮಾಡಿರೋದು. ಹಾಗೆಯೇ ತೋರಿಸ್ತೀನಿ, ನೋಡ್ತಾಯಿರಿ ಬ್ಲಾಗ್ ಹೇಗೆ ಹೋಗುತ್ತೆ ಅಂತ. ಹಾಗೆಯೇ ಕಂಟಿ ಬೆಳಗ್ಗೆ ನೋಡಿ ಇಷ್ಟೊಂಥರ ಎಲ್ಲ ಹಳ್ಳಿ ಕಡೆ ನಾವು ಅವ್ರಿಗೆ ಹೋಗಿ ಹಪ್ಳ ಮಾಡಿಕೊಡೋದು, ಅವ್ರು ಬಂದು ನಮಗೆ ಮಾಡಿಕೊಡ್ತಾರೆ. ಅದೇ ಥರ ನಾಲ್ಕು ಜನ ಬಂದಿದ್ದರು. ನಾಲ್ಕು ಜನರಿಗೆ ನೋಡಿ ಹುರುಳಿಕಾಳು ಮತ್ತು ಅಕ್ಕಿ ಎರಡು ಆಯಿತು ಒಂದೇ ದಿವಸಕ್ಕೆ. ಇದು ಮೂರು ಪ್ಲೇಟ್ ಇದೆ, ಹುರುಳಿಕಾಳು ಐದು ಸೇರು ಆ ಥರ ಇಟ್ಕೊಂಡ್ವಿ. ಹಳ್ಳಿ ಕಡೆ ಎಲ್ಲ ಕೆ ಜಿ ಲೆಕ್ಕ ಅಲ್ಲ, ಸೇರು ಲೆಕ್ಕ, ಅದಕ್ಕೋಸ್ಕರ ನನ್ನ ಸೇರು ಅಂತ ಹೇಳ್ತಾಯಿದ್ದೀನಿ. ಹಾಗೆಯೇ ನೋಡಿ ಇದೆಲ್ಲ ಇಟ್ಟಿತ್ತಾಗೆ ಇಷ್ಟು ಡ್ರೈ ಆಗೈತೆ ಅಂತ ಇದನ್ನೆಲ್ಲ ಬಿಸಿಲಿಗೆ ಹಾಕಬೇಕು. ಹಾಗೆಯೇ ಇದೇ ಹುರುಳಿಕಾಳು ಹಪ್ಪಳ. ನಮ್ಮ ಮನೆಯವರು ಇದನ್ನ ಅಮೌಂಟ್ ಕೊಟ್ಟು ತಂದು ತಿಂತಿದ್ರು. ಅವರು ಅಕ್ಕಿ ಹಪ್ಪಳ ತಿನ್ನಲ್ಲ, ಹುರುಳಿಕಾಳನ್ನ ಮಾತ್ರ ತಿನ್ನೋದು. ಅದಕ್ಕೋಸ್ಕರ ಅಮೌಂಟ್ ಕೊಟ್ಟು ತಂದರು ತಿಂದರು. ಅದು ಏನು ಅಷ್ಟೊಂದು ಇದಾಗ್ತಿರ್ಲಿಲ್ಲ, ಅದಕ್ಕೆ ನಾನು ನಾನೇ ಇಟ್ಟೆ. ಹಾಗೆಯೇ ಹುರುಳಿಕಾಳನ್ನ ಆ ಥರ ಇಟ್ಟರು ನಡೀತೈತೆ, ಆದರೆ ಅಕ್ಕಿ ಆ ಥರ ಇಡೋಕ್ಕಾಗಲ್ಲ. ಈ ಥರ ಸೀರೆ ಹಾಸಿ ಹಾರಾಕಬೇಕು, ಒಂದಕ್ಕೊಂದು ಕಚ್ಕೊಂತವೆ. ಅದಕ್ಕೋಸ್ಕರ ಈಗ ಫುಲ್ ಎಲ್ಲ ಹಾರಾಕಿದ್ವು. ಮತ್ತು ಆ ಕಡೆ ಒಂದು ಸ್ವಲ್ಪ ಬಿಡುತ್ತೆ ಅಂಥೇಳಿ ನೈಟ್ ಹೊತ್ತು ಬೇಡ ಅಂಥೇಳಿ ಇದು ಸೀರೆ ಮುಚ್ಚಿದೆ ನೋಡಿ. ಇದು ತಿರ್ಗಾ ಇನ್ನೊಂದು ಪದರ ಇದೆ, ಇದೊಂದು ಪದರ ಮತ್ತು ಇನ್ನೊಂದು ಪದರ, ಎರಡು ಪದರ ಆಗಿದೆ. ಇನ್ನೊಂದು ಸ್ವಲ್ಪ ಹಸಿಟ್ಟು ಉಳಿದಿದೆ, ತಿರ್ಗಾ ಮತ್ತೆ ಇಡಬೇಕು. ಹಾಗೆಯೇ ಹಳ್ಳಿ ಕಡೆ ಯಾರ್ಯಾರು ಈ ಥರ ಇಟ್ಕೊತೀರ ಕಮೆಂಟ್ ಮಾಡಿ. ಹಾಗೆಯೇ ಕೂಡ ಇವನ್ನೆಲ್ಲ ಎತ್ತಿಡಬೇಕು, ಎತ್ತಿಟ್ಟಿಲ್ಲ, ಎತ್ತಿಡಬೇಕು ಮತ್ತು ಎಲ್ಲ ತೊಳೆದಿಡಬೇಕು. ಮತ್ತು ನಮ್ಮವು ಇಷ್ಟೊಂದು ಮಿಷಿನ್ ಇರಲಿಲ್ಲ, ಬೇರೆಯವರೆಲ್ಲ ಮಿಷಿನ್ ಇಟ್ಕೊ ಇಸ್ಕೊಂಬಂದಿದ್ದೀನಿ, ಅದನ್ನೆಲ್ಲ ತೊಳೆದು ಕೊಡಬೇಕು. ಹಾಗೆಯೇ ಕೂಡ ಇವಾಗ ಈ ಥರ ಉಲ್ಟಾ ಹಾಕಬೇಕು. ಉಲ್ಟಾ ಹಾಕಿದ್ರೆ ಉಲ್ಟಾ ಹಾಕಿದ್ರೆ ಮಾತ್ರ ಅದು ಚಪಾಟಿಯಾಗಿ ಬರ್ತೈತೆ, ಇಲ್ಲಾಂದರೆ ಎಲ್ಲ ಹಿಂಗೆ ಎದ್ದೇಳುತ್ತೆ. ಎಣ್ಣೆಗೆ ಹಾಕ್ತಿದ್ದಂಗೆ ಅದು ಸರಿ ಹೋಗೋದಿಲ್ಲ. ಹಾಗೆಯೇ ಕೂಡ ಇದೊಂದು ಸ್ವಲ್ಪ ನನಗೆ ಯಾಕೋ ದಪ್ಪ ಅದು ಅನಿಸುತ್ತೆ, ಇನ್ನೊಂದು ಸ್ವಲ್ಪ ತೆಳ್ಳಗೆ ಇಡ್ಬೋದಿತ್ತು. ನಾವು ಒಬ್ಬರು ಮಾಡ್ಕೊಳ್ಳೋದಾದರೆ ಅಡ್ಜಸ್ಟ್ ಆಗುತ್ತೆ, ಬೇರೆಯವ್ರು ಬಂದರೆ ಹಂಗೆ ಅಡ್ಜಸ್ಟ್ ಆಗೋಲ್ಲ. ಹೇಳೋಕ್ಕೋದ್ರೆ ಇದೇನಪ್ಪ ಇವಳು ಹಿಂಗೆ ಹೇಳ್ತಾಳೆ ಅನ್ನಂಗೆ ಆಗುತ್ತೆ. ಹೇಗೋ ಬಿಡಿ, ಎಲ್ಲದು ತಿನ್ನೋದೇ ತಾನೇ ಅಂತೇಳಿ ಸುಮ್ಮನಾದೆ. ಹಾಗೆಯೇ ಕೂಡ ಒಂದು ಪದರ ಮುಗೀತು, ಇನ್ನೊಂದು ಪದರನೂ ಕೂಡ ಹಾಗೆಯೇ ಕೂಡ ಎತ್ಕೊತಾ ಇದ್ದೀನಿ. ಮಕ್ಕಳು ಕೂಡ ಸ್ಕೂಲಿಗೆ ಕಳಿಸಿ ಎತ್ಕೊತಾ ಇದ್ದೀನಿ. ಹಾಗೆಯೇ ಇಷ್ಟ ಆಯಿತು ಹಪ್ಪಳ ಎಲ್ಲ ಎತ್ಕೊಂಡಿದ್ದೀನಿ. ಇದನ್ನೆಲ್ಲ ತಿರ್ಗಾ ಮತ್ತೆ ಸೀರೆ ಹಾಸಿ ಬೇರೆ ಅವ್ರ ಮನೆ ಮೇಲೆ ಒಣಗೋಕ್ಕೆ ಹಾಕಬೇಕು. ನಮ್ಮಿದ್ರ ಮೇಲೆ ಹತ್ತು ಹಾಕೋಕ್ಕಾಗಲ್ಲ, ಏಕೆಂದರೆ ಒಬ್ಬರು ಏಣಿ ಇಟ್ಕೊಬೇಕು, ಇಬ್ಬರು ಹಾಕಬೇಕು. ಏಣಿ ಇಟ್ಕೊಳೋರಿಲ್ಲ, ಬಿದ್ದು ಬಿದ್ದರೂ ಆಯಿತು ಅಂತ ಬೇರೆ ನಮ್ಮ ಮನೆ ಪಕ್ಕದಲ್ಲೇ ಮೋಳ್ ಮನೆ ಮೇಲೆ ಹಾಕ್ತಾಯಿದ್ದೀನಿ. ಹಾಗೆಯೇ ಕೂಡ ನೋಡಿ ಈಗ ಈ ಥರ ಹಾಕಬೇಕು, ಪಕ್ಕ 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 ಒಂದೊಂದು ಹಾಕಬೇಕು, ಇಲ್ಲಾಂದರೆ ಎಲ್ಲ ಎದ್ದೇಳ್ತೈತೆ ಅದು, ಮತ್ತು ಎಣ್ಣೆಗೆ ಹಾಕೋಕೆ ಬರೋಲ್ಲ. ಹಾಗೆಯೇ ಕೂಡ ಒಂದು ಸ್ವಲ್ಪ ಸ್ವಲ್ಪ ಒಡ್ಕೊಂಡಿದ್ದಾವೆ ಹಪ್ಪಳ. ಯಾಕೆಂದರೆ ನಾನು ನಾಲ್ಕು ಸೇರು ಗಟ್ಟಿ ಅಕ್ಕಿ ಹಾಕಿದ್ದೆ, ಒಂದು ಸೇರು ಇತ್ತು ಮನೆಗೆ ಅಂತೇಳಿ ನುಚ್ಚಕ್ಕಿ ಹಾಕಿದ್ದೆ. ಇದಕ್ಕೆ ಅಕ್ಕಿ ಹಪ್ಪಳಕ್ಕೆ ಯಾರು ಕೂಡ ನುಚ್ಚಕ್ಕಿ ಹಾಕಬೇಡಿ, ಗಟ್ಟಿ ಹಪ್ಪಳ ಗಟ್ಟಿ ಅಕ್ಕಿ ಹಾಕಿ ಚೆನ್ನಾಗಿ ಬರ್ತೈತೆ ಹಪ್ಪಳ, ರೌಂಡಿಗೆ ಬರ್ತೈತೆ, ಹರ್ಗೋಡಿ ಎಲ್ಲ ಚೆನ್ನಾಗಿರುತ್ತೆ. ನನಗೂ ಫಸ್ಟ್ನೇ ಸತಿ ಎಕ್ಸ್ಪೀರಿಯೆನ್ಸು. ಅಮ್ಮ ಕೈ ಚೆನ್ನಾಗಿರೋ ತನಕ ಅಮ್ಮ ಹಿಟ್ಟು ಕೊಟ್ಟು ಕಳ್ಸೋರು. ಇವಾಗೆಲ್ಲ ಫುಲ್ಲು ಒಣಗಾಕಬೇಕು ಫ್ರೆಂಡ್ಸ್. ಎಂಟೂವರೆಗೆ ಹೋಗಿದ್ದಕ್ಕೆ ಹನ್ನೊಂದು ಗಂಟೆ ತನಕ ಒಣ ಹಾಕಿದ್ದೀನಿ ಇವೆರಡೂ. ಫಸ್ಟ್ನೇ ದಿವಸ ನಾವು ಎಷ್ಟು ನೀಟಾಗಿ ಒಣ ಹಾಕ್ತೀವೋ ಅಷ್ಟು ನೀಟಾಗಿ ಹಪ್ಪಳ ಬರ್ತವೆ, ಇಲ್ಲಾಂದ್ರೆ ಹಪ್ಪಳ ಎಲ್ಲ ಎದ್ದು ನಿಂತ್ಕೊ ಎದ್ದೇಳ್ತವೆ, ಚಪಾಟಿಯಾಗಿ ಬರೋಲ್ಲ. ಆ ಕಡೆ ಮೂಲೆ ಈ ಕಡೆ ಮೂಲೆ ಎರಡೂ ಕೂಡ ಎದ್ದೇಳ್ತವೆ. ಅದಕ್ಕೋಸ್ಕರ ನೀಟಾಗಿ ಹಾಕಬೇಕು. ನೀಟಾಗಿ ಮೇಲೆ ಸೀರೆ ಹಾಕಿ ನೀಟಾಗಿ ಕಲ್ಲಿಡಬೇಕು ಸೀರೆ ಎದ್ದೇಳ್ದಂಗೆ. ಹಾಗೆಯೇ ಒಂದೇ ದಿವಸಕ್ಕೆ ಫುಲ್ಲು ಮುಕ್ಕಾಲು ಭಾಗ ಒಣಗಿದೆ ಫ್ರೆಂಡ್ಸ್. ಹಾಗೆಯೇ ಬಿಸಿಲು ನೋಡ್ತಿದ್ರೆ ಈ ಬಿಸಿಲು ನೋಡ್ತಿದ್ರೆ ಆಗ್ತಿಲ್ಲ ಫ್ರೆಂಡ್ಸು, ತಲೆನೋವು ಬರುತ್ತೆ ನೋಡಿ. ಇನ್ನೂ ಅರ್ಧ ಇದೆ, ಹಾಕಬೇಕು, ಹಾಕ್ತಾಯಿದ್ದೀನಿ. ಬಿಸಿಲು ಕುತ್ಕೊಳಕ್ಕೂ ಆಗ್ತಿಲ್ಲ. ಅಲ್ಲಿ ಹನ್ನೊಂದು ಹತ್ತುವರೆ ಹನ್ನೊಂದು ಗಂಟೆ ಆಗ್ತಾ ಬಂದಿದೆ. ಹಾಗೆಯೇ ಮಧ್ಯಾಹ್ನ ಬಂದು ರೆಸ್ಟ್ ಮಾಡಿದೆ ಫ್ರೆಂಡ್ಸ್, ಆಗಲಿಲ್ಲ ನನಗೆ ಅದು. ಮತ್ತು ಮತ್ತು ನಿನ್ನೆ ಅವರೆಲ್ಲ ಬಂದಿದ್ರಲ್ಲ, ಅಡುಗೆ ಕೂಡ ಮಾಡಿದ್ದೆ. ತಿರ್ಗಾ ಅವ್ರ ಮನೆ ಹತ್ರ ಊಟಕ್ಕೆ ಹೋಗಲ್ಲ ಅಂತ ಹೇಳಿ ಅವರೆಲ್ಲ ಇಲ್ಲೇ ಊಟ ಮಾಡಿದ್ರು. ಮತ್ತು ಎರಡು ಮೂರು ಸತಿ ಟೀ ಕಾಫಿ ಎಲ್ಲ ಮಾಡಿಕೊಟ್ಟಿದ್ದೆ. ಪಾತ್ರೆ ಎಲ್ಲ ಎಷ್ಟೊಂದು ಥರ ಆಗಿತ್ತು. ಇನ್ನು ಮಿಷಿನ್ನೆಲ್ಲ ತೊಳೆದಿಲ್ಲ ಫ್ರೆಂಡ್ಸ್, ಯಾಕೋ ನಮ್ಮೂರಲ್ಲಿ ನೀರು ಬಿಟ್ಟಿಲ್ಲ ಎರಡು ಮೂರು ದಿವಸದಿಂದ, ಅದಕ್ಕೋಸ್ಕರ ಅಷ್ಟೊಂದು ತೊಳೆಯೋಕ್ಕೆ ನೀರಿರಲಿಲ್ಲ. ಈಗ ಇಷ್ಟು ಮಾತ್ರ ತೊಳ್ಕೊಂಬಂದಿದ್ದೀನಿ. ಹಾಗೆಯೇ ಹಾಲು ಕಾಯಿಸಿರಲಿಲ್ಲ ನಿನ್ನೆ, ಇವತ್ತಿಂದ ಎಲ್ಲದು ಹಾಗೆ ಸ್ಪಿಡ್ಜಲ್ಲಿ ಎತ್ತಿಟ್ಬಿಟ್ಟಿದ್ದೆ. ಹಾಗೆಯೇ ಕೂಡ ಕಾಯಿಸ್ತಾಯಿದ್ದೀನಿ. ಸ್ಪಿಡ್ಜಲ್ಲಿ ಇಟ್ಟಿದ್ದ ಹಾಲು ಬೇಗ ಕೆನೆಗಟ್ಟಲ್ಲ, ಹಾಕ್ತಂದು ಹಾಕಿ ಕಾಯಿಸಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕೆನೆ ಕಟ್ಟುತ್ತೆ. ಇದು ಕುದಿಯುತ್ತೆ ಫ್ರೆಂಡ್ಸ್, ಅದು ಹಾಲು ಕುದಿಯಲ್ಲ, ಉಕ್ಕುತ್ತೆ, ಬೇಗ ಉಕ್ಕುತ್ತೆ. ಇದು ನೋಡಿ ಎಷ್ಟು ಇದಾಗಿ ಕುದಿಯುತ್ತೆ ಅದು. ಇದು ಕೆನೆಗಟ್ಟುತ್ತೆ, ಆದರೆ ಅಷ್ಟೊಂದು ಕ ಕೆನೆ ಬರಲ್ಲ. ಹಾಗೆಯೇ ಕೂಡ ಹಳ್ಳಿ ಕಡೆ ಎಲ್ಲರೂ ಪಾಕಿಟ್ ಹಾಲು ಯೂಸ್ ಮಾಡೋದು ಕಮ್ಮಿನೇ ಫ್ರೆಂಡ್ಸು. ಈ ಥರ ಎಮ್ಮೆ ಹಾಲುಗಳೇ ತಂದು ಕುಡಿಯೋದು. ನಾನು ಡೈಲಿ ಹತ್ತತ್ತು ರೂಪಾಯಿ ತರ್ತೀನಿ ಫ್ರೆಂಡ್ಸ್, ಆಗುತ್ತೆ. ಅರ್ಧ ಲೀಟ್ರ್ ತರಿಸಿವಿ. ಅವಂದರೆ ಇವಾಗ ಬೇಸಿಗೆ ಬಂತಲ್ಲ, ಅದರಿಂದ ಒಂದು ಮಲ್ಲಿ ಕೊಡಲ್ಲ ಅಂತೇಳಿ ಕೊಡಲ್ಲ, ಇನ್ನೊಂದು ಮಲ್ಲಿ ಕೊಡ್ತಾರೆ. ಅದು ನೆ ಸಂಜೆ ಮಾತ್ರ ಇಸ್ಕೊಂಬರ್ತೀನಿ, ಬೆಳಗ್ಗೆ ಹೊತ್ತು ಆಗಲ್ಲ ಫ್ರೆಂಡ್ಸ್. ಹುಡುಗರನ್ನ ಗಾರ್ಮೆಂಟಿಗೆ ಕಳಿಸ್ಬೇಕು, ತಿಂಡಿ ಮಾಡಬೇಕು, ಅದ್ರ ಜೊತೆ ನೀರು ಬಿಟ್ಟರೆ ಇರುವರಿ ಆಗಲ್ಲ ಫ್ರೆಂಡ್ಸ್. ಇನ್ನು ಮತ್ತೆ ಎತ್ಕೊಂಬರ್ಬೇಕೀಗ. ಒಣ ಹಾಕಿದ್ದಾಯಿತು ಹಪ್ಳ. ಇದನ್ನೆಲ್ಲ ನೋಡಿದ್ರೆ ಇಕ್ಕದೇ ಬೇಡ ಅನಿಸುತ್ತೆ, ಏಕೆಂದರೆ ಒಣ ಹಾಕಿದ್ದಾಯಿತು, ತಿರ್ಗಾ ಎತ್ಕೊಂಬರ್ಬೇಕು. ತಿರ್ಗಾ ಎರಡು ದಿವಸ ಅಷ್ಟೇ ಇದು ಸ್ವಲ್ಪ ಎತ್ತೋದು ಹಾಕೋದು ಎತ್ತೋದು, ಒಣಗಿಬಿಡುತ್ತೆ ಬೇಗ. ಹೋಗಿ ಎತ್ಕೊಂಬರ್ಬೇಕು. ಹೋಗ್ತಾಯಿದ್ದೀನಿ ಎತ್ಕೊಂಬರಕ್ಕೆ, ಹೋಗ್ಬೇಕಲ್ಲ, ಹೋಗ್ತಾಯಿದ್ದೀನಿ. ಹೋಗಿ ನೋಡಿ ಎಲ್ಲ ಹಾಕಿದ್ದೆ, ಎಲ್ಲ ಹಾಗೆ ಐತೆ. ಅವರು ಮನೆ ಮೇಲೆ ಏನೋ ಕೆಲಸ ಮಾಡ್ಕೊತಿದ್ರು, ಹಾಗೆಯೇ ಮಾತಾಡಿಸ್ಕೊಂಡು ಎಲ್ಲ ತುಂಬ್ಕೊಂಡು ಮನೆ ತಕ್ಕ ತಂದೆ.
ನೆನೆ ಇಕ್ಬೇಕಾದ್ರೆ ಯಾವ ಥರ ಇದ್ವು, ಇವಾಗ ಯಾವ ಥರ ಆಗಿದಾವೆ ನೋಡಿ.
ಚಿಕ್ಕವನು ಮತ್ತು ದೊಡ್ಡವನು ಇಬ್ಬರು ಬಂದರು.
ಇಷ್ಟು ಒಣಗಿದೆ ಹುರುಳಿಕಾಳು. ಇದು ಐಸಲ್ಲಿ ಇಕ್ಕಿರೋದು.
ಚಿಕ್ಕವನು ಹುರುಳಿಕಾಳು ಹಪ್ಪಳ ಎಲ್ಲ ಫುಲ್ ಅವನೇ ತುಂಬಿದ್ದು, ನಿಧಾನಕ್ಕೆಟ್ಟಿ. ದೊಡ್ಡನು ಇವು ಅಕ್ಕಿ ಹಪ್ಪಳ ಎತ್ತೀನಿ ಅಂತ ನಾಲ್ಕು ಅಕ್ಕಿ ಹಪ್ಪಳನೇ ಒಡಾಕ್ಬಿಟ್ಟ.
ಅಕ್ಕಿದು ಕೂಡ ಒಂದು ಆಗಿದೆ. ಅಂದರೆ ಯಾಕೋ ಹುರುಳಿಕಾಳಿಂದ ಜಾಸ್ತಿ, ಅಕ್ಕಿದು ಕಮ್ಮಿ ಅನಿಸುತ್ತೆ. ಇನ್ನೊಂದು ಸ್ವಲ್ಪ ಹಿಟ್ಟೈತೆ, ಮಾಡ್ಕೊಬೇಕು.
ಅವನು ಬಡ ಬಡ ಎಸ್ದ್ಬಿಟ್ಟ, ಅದಕ್ಕೋಸ್ಕರ ಒಂದು ಸ್ವಲ್ಪ ಒಡೆದೋಯ್ತು.
ಹಾಗೆಯೇ ನಮ್ಮ ಹಳ್ಳಿ ಕಡೆ ಹಳ್ಳಿ ಕಡೆಯಲ್ಲೆಲ್ಲ ನಾವು ಅವ್ರ ಮನೆಗೆ ಹೋಗಿ ಇಕ್ಕೋದು, ಅವರು ನಮ್ಮ ಮನೆಗೆ ಬಂದು ಇಕ್ಕೋದು, ಆ ಥರ ಮಾಡ್ತೀವಿ.
ಬೈದು ಕೂಡ ತಂದೆ ನೋಡಿ. ಕಲ್ಲರ್ ಇಲ್ಲಾಂದರೆ ಸಬ್ಬಕ್ಕಿ ಜಾಸ್ತಿ ಆಗಲ್ಲ ಫ್ರೆಂಡ್ಸ್, ಹಳ್ಳಿ ಕಡೆ ಸ್ವಲ್ಪನೇ ಹಾಕೋದು.
ನೋಡಿ, ನಾನು ಒಂದು ಸ್ವಲ್ಪನೇ ಇದನ್ನ ಹಾಕಿದ್ದು, ಹಾಕ್ಕೊಂಡಿರೋದು.
ಆದರೆ ನಂದು ಫಸ್ಟ್ ಟೈಮ್ ಅಲ್ವಾ, ಅದಕ್ಕೋಸ್ಕರ ಮುಂದಿನ ಸರ್ತಿ ನಾನೇ ಮಾಡ್ತೀನಿ.
ಈ ಥರ ನೀಟಾಗಿ ಬರುತ್ತೆ.
ಹೇಗೆ ಬರುತ್ತೆ ಅಂತ ಅದನ್ನ ತೋರಿಸ್ತೀನಿ ನೋಡಿ.
ಈ ಥರ ಒಡ್ಕಾಣುತ್ತೆ ಅಂತಂದರೆ ಗಟ್ಟಿ ಅಕ್ಕಿ ಹಾಕಬೇಕು, ನುಚ್ಚಕ್ಕಿ ಹಾಕ್ಬಾರ್ದು.
ಅಲ್ಲೇ ಮುಕ್ಕಾಲು ಭಾಗ ಒಣಗಿದೆ, ಇನ್ನೊಂದು ಕಾಲು ಭಾಗ ಅಷ್ಟೇ. ಚೆನ್ನಾಗಿ ಒಣಗಿದೆ ಫ್ರೆಂಡ್ಸ್ ನೋಡಿ.
ನಾನು ಐಸೈಲಿನ ಮಿಲ್ಗೆ ಹಾಕ್ಸಿದ್ದೆ, ಅದ್ರಾಗೆ ಗಟ್ಟಿ ಅಕ್ಕಿ ನಾಲ್ಕು ಸೇರು ಹಾಕಿ ಒಂದು ಸೇರು ಹುಲ್ ನುಚ್ಚಕ್ಕಿ ಹಾಕಿದ್ದೆ, ಅದಕ್ಕೆ ಈ ಥರ ಹೊರ್ಕೊಂಡಿದೆ.
ಇದೆಲ್ಲ ಪೇಷನ್ಸಿಂದ ಮಾಡಬೇಕು, ಜಾಸ್ತಿ ಇದಾಗಿ ಮಾಡ್ತೀವಿ ಅಂತ ಹೋದ್ರೆ ಆಗಲ್ಲ, ಜಾಸ್ತಿ ರಿಸ್ಕ್ ಇರುತ್ತೆ ಫ್ರೆಂಡ್ಸ್.
ಫುಲ್ ಎಲ್ಲದು ಗಟ್ಟಿ ಅಕ್ಕಿ ಹಾಕಿದ್ರೆ ಚೆನ್ನಾಗಿರ್ತೈತೆ.
ಕಷ್ಟ ಇಲ್ದಲೇ ಸುಖ ಯಾವುದೂ ಇಲ್ಲ.
ಇನ್ನೂ ಸ್ವಲ್ಪ ಹಿಟ್ಟಿದೆ, ತಿರ್ಗಾ ಮಾಡ್ಕೊಬೇಕು.
ಎಲ್ಲದು ಮಾಡ್ಕೊಂಡ್ರೆ ಮಾತ್ರ.
ಅದನ್ನು ಯಾವಾಗಲಾದರೂ ನಮ್ಮಮ್ಮ ಬಂದಾಗೆಲ್ಲ ಮಾಡ್ಕೊಬೇಕು.
ತಿಂಡಿಗೆಲ್ಲ ನಾವು ಅಂಗಡಿಲೆಲ್ಲ ತರೋದೇ ಇಲ್ಲ, ಆಲ್ಮೋಸ್ಟ್ ಹಳ್ಳಿ ಕಡೆ ತರಲ್ಲ, ಸಿಟಿಗಳಲ್ಲೂ ತರಲ್ಲ ಅಂದ್ಕೊಳ್ತೀನಿ.
ನೋಡಿ, ಆ ಥರ ಒಣಗಿದೆ, ಒಡೆದಿದೆ. ಇವತ್ತು ಒಂದು ದಿವಸ ಹಾಕೋದಕ್ಕೆ ಇಷ್ಟು ಫುಲ್ ಒಣಗಿದೆ.
ಆದರೆ ಒಬ್ರೊಬ್ಬರು ಮಾಡೋಕ್ಕೆ ಬರ್ತಲೇ ಟೈಮ್ ಇಲ್ದಲೇ ತರ್ಬೋದೇನೋ ಗೊತ್ತಿಲ್ಲ.
ನಾಳೆ ಮಧ್ಯಾಹ್ನ ಹಾಕಿದ್ರೆ ಸಾಕು, ಪೂರ್ತಿ ಒಣಗುತ್ತೆ. ಎತ್ತಿದ್ರೆ ಮುಗ್ದೋಯ್ತು.
ಆದರೆ ಹಳ್ಳಿ ಕಡೆ ಮುಕ್ಕಾಲು ಭಾಗ ತರಲ್ಲ,
ಹಪ್ಳ ಇಕ್ಕೋದು. ನಮ್ಮ ಮನೇಲಿ ಹುರುಳಿಕಾಳು ಹಪ್ಳ ಇಪ್ಪತ್ತು ತೂತ ಇಪ್ಪತ್ತೆರಡು ಇರೋವು.
ಅವರೇ ಮಾಡ್ಕೊಂಬಿಡ್ತಾರೆ. ಏಕೆಂದರೆ ಅವ್ರಿಗೆ ಇವ್ರು ಹೋಗ್ತಾರೆ, ಇವರು ಅವ್ರಿಗೆ ಹೋಗ್ತಾರೆ.
ಈ ಹುರುಳಿಕಾಳು ಹಪ್ಳ ಐವತ್ತು ರೂಪಾಯಿ ಕೊಡ್ತಿರೋದು.
ಹಂಗೆ ಹಳ್ಳಿ ಕಡೆ ಬೇಸಿಗೆ ಬಂದಂತ ಫ್ರೀ ಇರ್ತಾರಲ್ಲ, ಅದಕ್ಕೋಸ್ಕರ ಹೋಗ್ತಾರಲ್ಲ, ಆವಾಗ ಇಟ್ಕೊಡ್ತಾರೆ.
ನಾನು ಇದಕ್ಕೆ ಖರ್ಚು ಮಾಡಿದ್ದು ಆರುನೂರು ರೂಪಾಯಿ ಏನೋ.
ಅಷ್ಟೊಂದು ರಿಸ್ಕ್ ಅನಿಸಲ್ಲ.
ಎಷ್ಟೊಂದು ಹಪ್ಳ ಆಗಿದೆ ನೋಡಿ.
ಆದಮೇಲೆ ಪಾತ್ರೆ ತೊಳೆಯೋದು ಇದೊಂದು ಸ್ವಲ್ಪ ರಿಸ್ಕ್ ಅನಿಸುತ್ತೆ ಅಷ್ಟೇ ಇದೆಲ್ಲ ಮಾಡಿದ್ರೆ.
ಇಪ್ಪತ್ತೆರಡು ಅಂತ ಆದರೆ ಅದು ಎಷ್ಟಾಗುತ್ತೆ? ಒಂದು ಸ್ವಲ್ಪ ಕಷ್ಟ ಇರುತ್ತೆ. ಕಷ್ಟ ಬೀಳ್ತಾರೆ, ಯಾವುದೂ ಸುಖ ಇಲ್ಲ ಅಂತಾರಲ್ಲ, ಆ ಥರ ಕಷ್ಟ ಇರುತ್ತೆ.
ಏನೇ ಕೂಡ ಹುರುಳಿಕಾಳಲ್ಲಿ ನೋಡಿ, ನಾನು ಬೆಳಗ್ಗೆ ಇಟ್ಬೇಕಾದ್ರೆ ಎಷ್ಟಿತ್ತು, ಇಷ್ಟೇ ಎಷ್ಟಿತ್ತು, ಇವಾಗ ಒಣಗಿದ ಮೇಲೆ ಎಷ್ಟು ತುಂಬ ಆಗಿದೆ ಅಂತ.
ಇಕ್ಕೋದು, ಕೆಚ್ಚಬೇಕು, ಕಲಿಸ್ಬೇಕು, ತುಂಬ ಕಷ್ಟ ಇರುತ್ತೆ.
ಅದು ತುಂಬ ಆಗಿದೆ, ಇದ್ರ ತುಂಬನೂ ಆಗಿದೆ.
ಮಾಡಬೇಕು.
ಇದೆಲ್ಲ ಹುರುಳಿಕಾಳು ಹಪ್ಪಳ ಇಪ್ಪತ್ತರಿಂದ ಇಪ್ಪತ್ತೆರಡು ಇರ್ತವೆ.
ಅಷ್ಟೇ. ನಮ್ಮ ಹಳ್ಳಿ ಕಡೆ ಈ ಬೇಸಿಗೆ ಬಂತು ಅಂದರೆ ಹುಣ್ಸೆಹಣ್ಣು ಮತ್ತು ಹಪ್ಳ ಮತ್ತು ಹುರುಳಿಕಾಳು ಇಟ್ಕೊಳ್ಳೋದು.
ಅದು ಐವತ್ತು ರೂಪಾಯಿ ಪ್ಯಾಕೆಟು, ಅರುವತ್ತು ಐವತ್ತು.
ಯಾಕೆಂದರೆ ಬೇಸಿಗೆಲೆಲ್ಲ ಅಡಿಕೆ ಕೆಲಸ ಇರುತ್ತೆ ಅಂತ ಎಲ್ಲ ಇವಾಗ ಪ್ರಿಪ್ರೇಷನ್ ರೆಡಿ ಎಲ್ಲ ಮಾಡ್ಕೊಂಬಿಡ್ತಾರೆ.
ಆದರೆ ಇದಕ್ಕೆ ಎಲ್ಲ ನಾನು ಬೇಳೆ ಎಲ್ಲ ತೊಗೊಂಡು ಹಾಕೋದಕ್ಕೆ ಎಂಟುನೂರು ರೂಪಾಯಿ ಆಗಿದೆ ಅಷ್ಟೇ, ಅಂಥದ್ದಿಷ್ಟು ಬರುತ್ತೆ.
ಹಾಗೆ ಕೂಡ ಜಾತ್ರೆ ಕೂಡ ಬಂದಿದೆ ಫ್ರೆಂಡ್ಸ್. ನಾನು ಮುಂಚಾಗಲೇ ಇಕ್ಕಿದ್ದು.
ಆದರೆ ಒಂದು ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಹಾಗೆಯೇ ಕೂಡ ಸಂಜೆ ಕೂಡ ಆಗಿದೆ.
ಅಲ್ಲಿ ಸಂಜೆ ಕೂಡ ಆಗಿದೆ.
ಆ ಪಾತ್ರೆ ನೋಡಿ ಹಾಗೆ ಇಟ್ಟಿದ್ದೀನಿ.
ಹಪ್ಳ ಯಾವಾಗ ಹೇಳಿದ್ನಲ್ಲ, ನೆನೆ ಇಟ್ಟಿದ್ದೀನಿ.
ಬೆಳಗ್ಗೆ ನೀರು ಬಂದರೆ ತೊಳ್ಕೊಬೇಕು.
ಸಂಜೆ ಕೂಡ ಆಗ್ತಾ ಇದೆ.
ಸಂಜೆ ಕೂಡ ಆಗಿದೆ, ಹಾಲು ಇಸ್ಕೊಂಬರ್ಬೇಕು, ಮತ್ತು ಮಗುನ ಟ್ಯೂಷನಿಗೆ ಕಳಿಸ್ಬೇಕು,
ಟೈಮ್ ಹೆಂಗೋಗುತ್ತೆ ಅಂತಲೇ ಗೊತ್ತಿರಲ್ಲ. ಬೇಗ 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 ಹೋಗ್ತಾನೇ ಇರುತ್ತೆ.
ಚಿಕನ್ ಕೂಡ ಹೋಮ್ವರ್ಕ್ ಮಾಡಿಸ್ಬೇಕು.
ಹಾಗೆಯೇ ಇದು ಮಗ್ಗ ಆಗೈತೆ, ಈ ಕಡೆ ಮಾತ್ರ ಎರಡು ಇದೆ.
ಸಂಜೆ ಆದರೆ ಒಂಥರ ಟೆನ್ಷನ್ನು, ಬೆಳಗ್ಗೆ ಆದರೆ ಒಂಥರ ಟೆನ್ಷನ್ನು.
ಅದೆಲ್ಲ ಪೂಜೆಗೆಲ್ಲ ಹಂಗೆ ಬಿಟ್ಕೊಂಡಿದ್ದೀನಿ.
ಮನೆಗಿರ್ತೀವಿ ಅಂತ ಹೇಳೋದೊಂದೇ ಫ್ರೆಂಡ್ಸ್, ನಿಜವಾಗ್ಲೂ ಟೆನ್ಷನ್ನು ಟೆನ್ಷನ್ನು.
ಹಾಗೆಯೇ ಕೂಡ ಆಯಿ ಹಾಕ್ಕೊಂಡು ತಲೆ ಬಾಚಿದೆ ನೋಡಿ, ಈಗ ಒಂದು ಸ್ವಲ್ಪ ಕಮ್ಮಿ ಆಗಿದೆ.
ಹಾಗೆಯೇ ಕೂಡ ತಲೆನೋವು ಬಂದಿತ್ತು. ಹಾಗೆಯೇ ಕೂಡ ಎಣ್ಣೆ ಹಾಕ್ಯಂಡು ತಲೆ ಕೂಡ ಬಾಚ್ಬಿಟ್ಟೆ, ಆಗಲಿಲ್ಲ.
ನಾನಿದ್ರೆ ನೈಟೆಲ್ಲ ನಿದ್ದೆ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ, ಅಷ್ಟು ನೋವಿದೆ.
ತಲೆನೋವು ಅಂದರೆ ಎಷ್ಟು ತಲೆನೋವು, ಟೀ ಕುಡಿದ್ರೂ ಹೋಗಲಿಲ್ಲ, ಏನು ಮಾಡಿದ್ರೂ ಹೋಗಲಿಲ್ಲ ಫ್ರೆಂಡ್ಸ್, ಅಷ್ಟು ತಲೆನೋವು.
ದೊಡ್ಡಣ್ಣ ಟ್ಯೂಷನಿಗೆ ಕಳಿಸ್ಬೇಕು.
ಚಿಕ್ಕವನು ಏನು ಹೇಳ್ತಾ ಇದ್ದೀನಿ ಅಂತ.
ಹಾರ್ಲಿಕ್ಸ್ ಕುಡಿತೀಯಾ?
ಹ್ಞೂ, ಆರಿಂಗ್ಸ್ ಆಲಿಕ್ಸ್.
ಹಾರ್ಲಿಕ್ಸ್ ಕುಡಿತೀಯ ಗೊತ್ತು. ಈಗ ಎರಡು ಲೋಟ ಹಾಲು ಕುಡಿತೀಯಲ್ಲ, ಅವ್ನು ಮಾಡೋ ಕೆಲಸನೂ ನೀನು ಮಾಡ್ತೀಯಾ? ಸುನಿ ಮಾಡೋ ಕೆಲಸ. ಮತ್ತು ನಿನಗೆ ಹಾಲು ಬೇಕು ಅಂತಂದರೆ, ಎರಡು ಲೋಟ ಹಾಲು ಬೇಕು ಅಂದರೆ ಸರಿ, ನಾನು ಎರಡು ಲೋಟ ಅಲ್ಲ ಮೂರು ಲೋಟ ಕೊಡ್ತೀನಿ, ಅವ್ನು ಮಾಡೋ ಕೆಲಸ ಮಾಡ್ತೀಯಾ?
ಎರಡು ಬೇಕು. ಮಾಮ ಕೊಡ್ತೀನಿ ಈಗ. ಹ್ಞೂ,
ಕೆಲಸ ಕೆಲಸ ಮಾತ್ರ ಮಾಡೋಕ್ಕಾಗಲ್ಲ, ಹಾಲು ಮಾತ್ರ ಬೇಕಾ?
ಮಾಡ್ತೀನಿ ಮಾಡ್ತೀನಿ.
ಎಷ್ಟು ಲೋಟ ಕೊಟ್ಟರೆ?
ಆರು ಲೋಟ.
ಆರು ಲೋಟ? ಹಾಂ, ನಂತರ ಹಾಲೆಲ್ಲ ನಿನ್ಗೆ ಹಾಲು ಕೊಡೋಕ್ಕೆ ಸಾಕಾಗ್ತವೆ ಏನೋ?
ಯಾಕೋ ಅಲ್ಲೆಲ್ಲ ಕಿತ್ತಕ್ಕಿರಿ?
ಹ್ಞೂ,
ಯಾಕೆ ಅಲ್ಲೇನು?
ಅದೇ ನೀನು ಅಲ್ಲಿ ಕುತ್ಕೊಳ್ಳಿ, ಸ್ನಾನ ಮಾಡ್ಕೊಳ್ಳಿ ಅಂತ ಅಲ್ಲ. ಹಾಂ, ಬಿದ್ರೆಲ್ಲಿರ್ತೀಯ? ಬಿದ್ರೆಲ್ಲಿರ್ತೀಯ?
ಚರಂಡಿ ಹೊಡ್ಕೊಂಡಿರ್ತೀನಿ.
ಚರಂಡಿ ಹೋಗಿರ್ತೀಯ?
ಪೈಪಕ್ಕೆ ತುರ್ಕೊಂಡು.
ಪೈಪಲ್ಲಿ ಹಸಿಯಾ? ಪೈಪಲ್ಲಿ ಅಶ್ ಇಷ್ಟಪ್ಪ ಪೈಪಲ್ಲಿ ನೀನು ಅದ್ರಾಗ ತುರ್ಕೊಂಡು ಹೋಗ್ತೀಯ? ತುರ್ಕೊಂಡು ಹಾಂ
ತಲೆ ಇರ್ತತೆ, ಕಾಲಿಡ್ತಲ್ಲ.
ಹ್ಞೂ.
ತಲೆ ಇಡ್ಸುತ್ತೆ, ಕಾಲು ಇಡ್ಸಲ್ಲ.
ತಲೆ ಇಡ್ಸುತ್ತೆ, ಕಾಲು ಇಡ್ಸಲ್ವಾ? ಹಾಂ, ಸರಿ ಆಯ್ತು, ಆಯ್ ಮಾಡು.
ಆಯ್.
ಏಯ್, ಹಂಗ ಮಾಡೋದು, ಆಯ್ ನೀಟಾಗಿ ಮಾಡು.
ಹ್ಮ್, ಹಂಗೆ.
ಆಯ್.
ಆಯ್.
ಹಾಗೆಯೇ ಕೂಡ ಹಾಲು ತಂದೆ. <clears throat> ನೋಡಿ, ಚಿಕ್ಕವನು ಈ ಥರ ಏನಾರ ಆತು ತರಲೆ ಮಾಡ್ತಾನೆ ಇರ್ತಾನೆ. ಹಾಗೆಯೇ ಕೂಡ ಅವ್ರಿಗೆ ಹಾಲು ಕಾಸು ಕೊಟ್ಟು ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಎಂಡಾಗುತ್ತೆ, ಏಕೆಂದರೆ ಮುಂದೆ ಕಂಟಿನ್ಯೂ ಮಾಡೋಕ್ಕೆ ಇನ್ನೂ
ಆಯ್.
ಆಯ್.
ಕೆಲಸ ಇದೆ ಫ್ರೆಂಡ್ಸ್.
ಆಯ್.
ನಾಳೆ ಗ್ಲಾ ನನಗೆ ಸಿಗ್ತೀನಿ ಸಿಗ್ತೀನಿ. ದೊಡ್ಡವನು ಕುಡಿಯೋ ಹಾಲು ನನಗೆ ಕೊಡು, ನಾನೇ ಕೆಲಸ ಮಾಡ್ತೀನಿ ಅಂತಾನೆ.
ಇದು ಸ್ವಲ್ಪ ಹಾರ್ಕೊಂಬೇಕಿನ್ನು.
ಆದರೆ ಕೆಲಸ ಎಲ್ಲಿ ಮಾಡ್ತಾನೆ ಇವನು, ಯಾರ ಕೈಲಾರ ಮಾಡಿಸ್ತಾನೆ.
ತೆಗಿ. ಕೆಂಡಕ್ಕೆ
ಚಿಕ್ಕನೇ ಒಂಥರ ದೊಡ್ಡ.
ಕರಿಯೋ ಅವನು.
ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನೊಂದಿಗೆ. Take care, bye bye.
ಯಾಕೆ?